ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಕಲೇಶಪುರ ತಾಲೂಕಿನ ಬೈಕೆರೆಯಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಶುಕ್ರವಾರ ಸಂಜೆ ನಾಲ್ಕು ಗಂಟೆಯ ಸಮಯದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಈ ಪ್ರಕರಣದಲ್ಲಿ ಭಾಗಿಯಾದವರಿಗೆ ಯಾವುದೇ ಜಾತಿ, ಮತ, ಪಂಥದ ಆಧಾರದಲ್ಲಿ ರಿಯಾಯಿತಿ ಇಲ್ಲ ಎಂದು ಸ್ಪಷ್ಟಪಡಿಸಿದರು. ಕೊಲೆಗಡುಕರಿಗೆ ಕಠಿಣ ಶಿಕ್ಷೆ ವಿಧಿಸಲು ಸರ್ಕಾರ ಕ್ರಮ ಕೈಗೊಳ್ಳುತ್ತದೆ ಎಂದರು. ಯಾರೇ ಕೊಲೆ, ಸುಲಿಗೆ, ದರೋಡೆಯಲ್ಲಿ ಭಾಗಿಯಾಗಿದ್ದರೂ ಅವರನ್ನು ಕ್ರಿಮಿನಲ್ಗಳೆಂದೇ ಪರಿಗಣಿಸಲಾಗುವುದು. ಇಂತಹ ದುಷ್ಕೃತ್ಯಗಳಿಗೆ ಯಾವುದೇ ಜಾತಿ, ಮತದ ಪ್ರಶ್ನೆ ಬರುವುದಿಲ್ಲ. ಅವರೆಲ್ಲೇ ಇದ್ದರೂ ಪೊಲೀಸರು ಹುಡುಕಿ ಉಗ್ರ ಶಿಕ್ಷೆ ವಿಧಿಸುವ ಕೆಲಸವನ್ನು ನಮ್ಮ ಸರ್ಕಾರ ಮಾಡುತ್ತದೆ ಎಂದರು.
ನಾಗರಿಕರೇ ಇರ್ತಾರೆ. ಅವ್ರಿಗೆ ಯಾವುದೇ ಜಾತಿ ಮತ ಪಂಥ ಅನ್ನುವಂಥ ಪ್ರಶ್ನೆ ಬರೋದಿಲ್ಲ. ಅದೆಲ್ಲವನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಅಂಥವರಿಗೆ ಉಗ್ರವಾದಂಥ ಶಿಕ್ಷೆ ಕೊಡುವಂಥ ರೀತಿಯಲ್ಲಿ ಕ್ರಮ ಕೈಗೊಳ್ತೇವೆ. ಗುಂಪು ಹಲ್ಲೆ ಮಾಡಿ ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅವರೂ ಇವತ್ತೊಂದು ಕ್ರಿಮಿನಲ್ಸೇ. ಅಂಥವರಿಗೂ ಉಗ್ರವಾದಂಥ ಶಿಕ್ಷಣೆ ಆಗಬೇಕಾಗ್ತದೆ. ಯಾರ್ಯಾರು ಈ ಕೊಲೆ ದರೋಡೆ ಪ್ರಕರಣಗಳಲ್ಲಿ ಯಾರ್ಯಾರು ಭಾಗಿಯಾಗ್ತಾರೆ ಅವರೆಲ್ಲರಿಗೂ ಶಿಕ್ಷೆ ಕೊಡುವಂಥದ್ದು ಇವತ್ತು ನಾಗರಿಕ ಸಮಾಜದ ಕರ್ತವ್ಯ ಇದೆ. ಅವ್ರಿಗೆ ಯಾರೂ ಪ್ರೋತ್ಸಾಹ ಪುರಸ್ಕಾರ ಕೊಡುವಂಥ ಪ್ರಶ್ನೆಯೇ ಇಲ್ಲ. ಯಾರಿಗೂ ಇವತ್ತು ಯಾವುದೇ ಆಧಾರದ ಮೇಲೆ ಬಿಡುವಂಥ ಪ್ರಶ್ನೆಯೂ ಇಲ್ಲ. ಈ ನೆಲದ ಕಾನೂನು ಎಲ್ಲರಿಗೂ ಸರಿ ಸಮಾನವಾಗಿದೆ. ಅದನ್ನು ಅನುಷ್ಠಾನ ಮಾಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ನೋಡಿ, ಈಗ ಇದು ಸುಳ್ಳು, ಸುಳ್ಳೇ ಸತ್ಯ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥದ್ದು ನಡೀತಾ ಇದೆ. ಇವತ್ತು ಹಿಂದೆ ನೋಡಿ ಎಷ್ಟೊಂದು ಭಯೋತ್ಪಾದನೆ ಪ್ರಕರಣಗಳಾದವು. ಇವತ್ತು ಕಂಡಹರ್ನಲ್ಲಿ ಇವತ್ತು ಪ್ಲೇನ್ ಹೈಜಾಕ್ ಆಯಿತು, ಪಾರ್ಲಿಮೆಂಟ್ನಲ್ಲಿ ಅಟ್ಯಾಕ್ ಆಯಿತು, ಅಕ್ಷರಧಾಮ್ ಟೆಂಪಲಲ್ಲಿ ಅಟ್ಯಾಕ್ ಆಯಿತು. ಇವತ್ತು ಇವೆಲ್ಲ ಅಟ್ಯಾಕ್ ಏನು ಕಾಂಗ್ರೆಸ್ ಸರ್ಕಾರದ ಕಾರ್ಯಕಾಲದಲ್ಲಿ ಆದವಾ? ಈಗ ಉದಾಹರಣೆಗೆ ಪೆಹಲ್ಗಾಮ್ ಅಟ್ಯಾಕ್ ಆಯಿತು, ಯಾರ ಕಾರ್ಯಕಾಲದಲ್ಲಿ ಆಯಿತು? ಕಾಂಗ್ರೆಸ್ ಸರ್ಕಾರ ಇದೆಯಾ ಕೇಂದ್ರ ಸರ್ಕಾರದಲ್ಲಿ? ಅಥವಾ ಬಾರ್ಡ್ರ್ ಎಲ್ಲ ರಕ್ಷಣೆ ಮಾಡುವಂಥದ್ದು ನಾವು ಮಾಡ್ತಾ ಇದ್ದೀವ? ಈಗ ಪುಲ್ವಾಮಾ ಅಟ್ಯಾಕ್ ಆಯಿತು, ನಿಮ್ಮ ಕಣ್ಣೆದುರುಗಡೆ ಆಯ್ತಲ್ಲ ಆ ಪುಲ್ವಾಮಾ ಅಟ್ಯಾಕ್ ಏನು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಆಯಿತಾ? ಇವತ್ತು ಇವೆಲ್ಲ ಕಾರ್ಗಿಲ್ ಆಯಿತು. ಕಾರ್ಗಿಲ್ ಸಮಯದಲ್ಲಿ ಇವತ್ತು ಶತ್ರು ರಾಷ್ಟ್ರದವ್ರು ಬಂದು ಒಳಗಡೆ ನುಸುಳ್ಬಿಟ್ರು. ಯಾರ ಕಾರ್ಯಕಾಲದಲ್ಲಿ ಆಯ್ತದು? ಸುಮಾರು ಏಳ್ನೂರು ಜನ ಸೈನಿಕರು ಅದು ಹುತಾತ್ಮರಾದರಲ್ಲ, ಯಾರು ಕಾರಣಕರ್ತರು? ಕಾಂಗ್ರೆಸ್ ಕಾರ್ಯಕಾಲದಲ್ಲಿ ಆಯಿತಾ? ಅಂದರೆ ನಿಮ್ಮ ಕಾರ್ಯಕಾಲ ಕಾಲದಲ್ಲೇ ಇವತ್ತು ಪಾರ್ಲಿಮೆಂಟಲ್ಲೆಲ್ಲ ಅಟ್ಯಾಕ್ ಮಾಡಿಸ್ಕೊಂಡು ಈಗ ಸುಳ್ಳೇ ಜನರಲ್ಲಿ ಒಂದು ರೀತಿಯಲ್ಲಿ ಜಾತಿ ಮತ ಪಂಥ ಧರ್ಮ ಧರ್ಮಗಳಲ್ಲಿ ಜಾತಿ ಜಾತಿಗಳಲ್ಲಿ ಇವತ್ತು ಘರ್ಷಣೆ ಮಾಡುವಂಥ ರೀತಿಯಲ್ಲಿ ಹೇಳಿಕೆ ಕೊಡುವಂಥದ್ದು ಖಂಡಿಸ್ತಾರೆ. ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಇತರ ಜಿಲ್ಲೆಗಳಿರ್ಬೋದು, ಜನರಲ್ಲಿ ಇವತ್ತು ಶಾಂತಿ, ಸಹೋದರತ್ವ, ಸಹಬಾಳ್ವೆ ಇವತ್ತು ಅದನ್ನು ತುಂಬಿಸುವಂಥದ್ದು ಮತ್ತು ಪ್ರೀತಿ, ವಿಶ್ವಾಸ, ನಂಬಿಕೆ, ದಯೆ, ದ ಕರುಣೆ, ಮಾಯೆ ಬರುವಂಥ ರೀತಿಯಲ್ಲಿ ನಾವು ಸಮಾಜವನ್ನು ಇವತ್ತು ಬದಲಾವಣೆ ಒಂದು ರೀತಿಯಲ್ಲಿ ಅದಕ್ಕೆ ಮಾರ್ಗದರ್ಶನ ಮಾಡುವಂಥ ಕೆಲಸ ಇವತ್ತು ಮಾಡುವಂಥದ್ದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ.